ಮಸ್ಕಿ ಪುರಸಭೆಯಲ್ಲಿ 2025-26ನೇ ಸಾಲಿನ ಆಯಾ ವ್ಯಯ ಬಜೆಟ್ ಮಂಡನೆ. 4.50 ಲಕ್ಷ ರೂಪಾಯಿ ಉಳಿತಾಯ ಬಜೆಟ್. ಪಟ್ಟಣದ ಪುರಸಭೆಗೆ ಪ್ರಸಕ್ತ ವರ್ಷ 4,50,000 ರೂಪಾಯಿ ಉಳಿತಾಯ ಬಜೆಟ್ ಅನ್ನ ಪುರಸಭೆ ಅಧ್ಯಕ್ಷ ಮಲ್ಲಯ್ಯ ಅಂಬಾಡಿ ಮಂಡಿಸಿದರು. ಪ್ರಸಕ್ತ ವರ್ಷ ತೆರಿಗೆಯನ್ನ ಶೇ.3ರಷ್ಟು ಹೆಚ್ಚಳ ಮಾಡಲು ಸರ್ವ ಸದಸ್ಯರು ಚರ್ಚಿಸಿ ಒಪ್ಪಿಗೆ ಸೂಚಿಸಿದರು. ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಬೆಳಗ್ಗೆ 11 ಗಂಟೆಗೆ ಪುರಸಭೆ ಅಧ್ಯಕ್ಷ ಮಲ್ಲಯ್ಯ ಅಂಬಾಡಿ ಅಧ್ಯಕ್ಷತೆಯಲ್ಲಿ ಚಾಲನೆ ನೀಡಲಾಯಿತು. 15ನೇ ಹಣಕಾಸು ಯೋಜನೆಯ ಕ್ರಿಯಾ ಯೋಜನೆ ತಯಾರಿಸಿದ್ದು, ಅದರಂತೆ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಕ್ರಿಯಾ ಯೋಜನೆಯಂತೆ ಕೆಲಸ ಮಾಡಲು ಸದಸ್ಯರು ಸರ್ವಾನುಮತದಿಂದ ಒಪ್ಪಿಗೆ ಸೂಚಿಸಿದರು. ಘನ ತ್ಯಾಜ್ಯ ವಸ್ತುಗಳ ಸಂಗ್ರಹಕ್ಕಾಗಿ ಬಾಡಿಗೆ ಜಾಗ ಪಡೆದಿದ್ದು, ಅದನ್ನ ಮುಂದುವರಿಸಲು ಸದಸ್ಯರು ಒಪ್ಪಿಗೆ ಸೂಚಿಸಿದರು. ನಾಮನಿರ್ದೇಶಿತ ಸದಸ್ಯರು ಶಬೀರ್ ಸಾಬ್, ಕೃಷ್ಣ ಚಿಗೇರಿ ವಾರ್ಡ್ ಅಭಿವೃದ್ಧಿಗೆ ಅನುದಾನ ಕೊಡಲು ಮನವಿ ಮಾಡಿದರು. ಈ ಎಲ್ಲಾ ವಿಷಯಗಳಿಗೆ ಅಧ್ಯಕ್ಷ ಮಲ್ಲಯ್ಯ ಅಂಬಾಡಿ ಮುಂದಿನ ಉಳಿತಾಯ ಬಜೆಟ್ನಲ್ಲಿ ಅನುದಾನ ನೀಡಲು ಒಪ್ಪಿಗೆ ಸೂಚಿಸಿದರು. ತಾಲೂಕಿನ ಪತ್ರಕರ್ತ ಅವರ ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯ ವಿಮೆ ಸೌಲಭ್ಯ ಒದಗಿಸಲು 5 ಲಕ್ಷ ರೂಪಾಯಿ ಮೊತ್ತ ಮೀಸಲಿಡಲು ಒಪ್ಪಿಗೆ ಸೂಚಿಸಿದರು. ಮಸ್ಕಿ ಪಟ್ಟಣ ಅಭಿವೃದ್ಧಿಗಾಗಿ 500 ಮನೆಗಳು ಹಾಗೂ 15 ಕೋಟಿ ಹಣ ಒದಗಿಸುವಂತೆ ಪುರಸಭೆ ಆಡಳಿತ ಮಂಡಳಿ ಶಾಸಕರಿಗೆ ಮನವಿ ಪತ್ರ ಕೊಡಲು ನಿರ್ಧರಿಸಿದರು. ನಂತರ ಈ ವೇಳೆ ನೂತನ ನಾಮನಿರ್ದೇಶಿತ ಸದಸ್ಯ ಕೃಷ್ಣ ಡಿ ಚಿಗಿರಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷೆ ಗೀತಮ್ಮ ಬುಕ್ಕಣ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಚೇತನ್ ಪಾಟೀಲ್, ಪುರಸಭೆ ಸದಸ್ಯರಾದ ರವಿಗೌಡ ಪಾಟೀಲ್, ತಿಮ್ಮಣ್ಣ ಚಿಗರಿ, ದೊಡ್ಡ ಕರಿಯಪ್ಪ, ಮೌನೇಶ್ ಮುರಾರಿ, ಶರಣಯ್ಯ ಸೊಪ್ಪಿಮಠ್, ಮಂಜುನಾಥ, ರೇಣುಕಾ ಉಪ್ಪಾರ್, ಭರತ್ ಕುಮಾರ್, ಶಬೀರ್ ಸಾಬ್, ಕೃಷ್ಣ ಚಿಗರಿ, ಶಿವು ಬ್ಯಾಳಿ, ರೇಣುಕಾ ಉಪ್ಪಾರ್, ಕಾವ್ಯ ಮರಳದ್, ಮಮತಾ ಪತ್ತಾರ್, ಹುಲಿಗೆಮ್ಮ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸರ್ಕಾರನೇ ನಮ್ಗೆ ಆದೇಶ ಕೊಟ್ರು. ಈ ಬಂದಿದ್ದ ದುಡ್ಡು ಸರ್ಕಾರದ್ದೇ.
ಸರ್ಕಾರದ
ಏನು ಈ ಸರ್ಕಾರದ ಶಾಸಕರು ತಂದ್ರಾಟೆ, ಸರ್ಕಾರ ಕೊಟ್ರಾಟೆ, ಸರ್ಕಾರದ ದುಡ್ಡು ಬಂದೈತೆ. ಈಗ ಸರಿಸಮವಾಗಿ ಹೋದ
ಹೆಚ್ಚಿನ ಅಭಿವೃದ್ಧಿಗಾಗಿ ಶಾಸಕರು ನಿಮ್ ಕೈಗಿರ್ತಾರ, ನೀವು ತಗೊಂಬರಪ್ಪ ಅಂತ ಹೇಳಕತ್ತಿಲ್ಲ ನಾವು.
ಇರ್ತಾರ. ಈಗ ಇಲ್ಲ ಅಧ್ಯಕ್ಷ, ಒಪ್ಪಿದೆ.
ನೀವು ಹೆಚ್ಚಿನ ಮಾಹಿತಿ ಲೇಪಿ ಕೇಳಿ ಸಿದ್ದಿರ್ಬೇ.
ಮಾನ್ಯ ಅಧ್ಯಕ್ಷರೇ, ಈಗ ಪ್ರತಿ ಸಲ ನಾಮನಿರ್ದೇಶಿತರಾದಾಗ ಅವರಿಗೆ
ಸಿಕ್ಕಿಲ್ಲ ಅಧ್ಯಕ್ಷರೇ.
Right right
ಏನು?
ಮಾನ್ಯ ಪುರಸಭೆ ನಾಮನಿರ್ದೇಶಿತ ಸದಸ್ಯನಾಗಿ ಇವತ್ತು ಬಂದಿದ್ದೀನಿ. ಮೊದಲನೇ ತಮಗೂ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಮತ್ತು ಹಿರಿಯ ಅಧಿಕಾರಿಗಳು ನಮಸ್ಕರಿಸುತ್ತಾ, ಇವತ್ತು ಏನು 23 ವಾರ್ಡಿನ ಸದಸ್ಯರು ಕೂಡ ಇದ್ದಾರಲ್ಲ, ಅದ್ರಲ್ಲಿ ನಾವು ಕೂಡ ಮೂವರು ಕರ್ನಾಟಕ ಸರ್ಕಾರದಿಂದ ಇವತ್ತು ಆಯ್ಕೆಯಾಗಿ ನಮ್ಮ ಶಾಸಕರು ಕಳಿಸ್ಕೊಟ್ಟಿದ್ದಾರೆ. ಯಾರಿಗೂ ಕಾರ್ಯಕ್ರಮ ಮಾಡಲಾಗ ನಿಮ್ಗೆ ಕೈಲಷ್ಟು ನಮ್ಗೆ ಏನು ಅನುದಾನ ಕೊಟ್ಟರೆ ಕೊಟ್ಟು ಯಾರು ಅಷ್ಟು ಕೊಡಾಗಿಲ್ಲ. ಅದೇ ರೀತಿ ನಮ್ಮ ಆತ್ಮೀಯ ಸೋದರಂತ ಮೋನೇಶ್ ಮುರಾರಿ ಕೂಡ ಒಳ್ಳೆಯ ಒಂದು ರೀತಿಯನ್ನು ನಮ್ಗೆ ಸಂದೇಶ ಕೊಟ್ಟಿದ್ದಾರೆ. ಹೋದ ವರ್ಷ ಕೊಟ್ಟಿದ್ರೆ ಈ ವರ್ಷ ಕೊಟ್ಟಿಲ್ಲ, ಮುಂದಿನ ಸಲ ಹಾಕಿ ಕೊಡ್ರಿ ಅಂತ ಹೇಳಿದ್ರೆ ನನ್ನ ಕಡೆಯಿಂದ ಮತ್ತು ನಮ್ಮ ಶಾಸಕರಿಂದ ಅವರಿಗೆ ವಂದನೆಗಳನ್ನು ತಿಳಿಸ್ತೀನಿ.
right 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 right. ಮುಂದಿನ
ಅದು ಒಪಿನಿಯನ್ ಕೊಡಿ.
ಪುರಸಭೆಯ 2025-26ನೇ ಸಾಲಿನ ಆಯವ್ಯಯ ಮಂಡಿಸ್ತಕ್ಕಂಥ ಸಹೋದರ ಮಲ್ಲಣ್ಣ ಅಂಬಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ, ಅದೇ ಜೊತೆಯಾಗಿ ವೇದಿಕೆ ಮೇಲಿರುವ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸೋದರಿ ಗೀತಮ್ಮನವರಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ, ಜೊತೆಗೆ ಇನ್ನೊಬ್ಬ ಮುಖಂಡರಾಗಿರ್ತಕ್ಕ ಜೊತೆಗೆ ಮುಖ್ಯಾಧಿಕಾರಿಗಳಿಗೂ ಅಭಿನಂದನೆಗಳು ಸಲ್ಲಿಸುವ ಮೂಲಕ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಜೆಟ್ ಮಂಡನೆ ಮಾಡೋದ್ರ ಮೂಲಕ ಪೂರ್ವಭಾವಿ ಸಭೆಯನ್ನು ಕರೆಯೋದು, ಈ ಊರಿನ ಗಣ್ಯರನ್ನ, ಸಂಘ ಸಂಸ್ಥೆಗಳನ್ನ, ಎಲ್ಲ ವ್ಯಾಪಾರಸ್ಥರನ್ನ, ಎಲ್ಲರನ್ನೂ ಊರಲ್ಲಿ ಎಲ್ಲರನ್ನೂ ಒಳಗೊಂಡು ಅವರ ಸಲಹೆಗಳನ್ನು ಪಡೆಯುವುದರ ಮೂಲಕ ಪ್ರತಿಯೊಂದು ವಲಯಕ್ಕೂ ನ್ಯಾಯ ಒದಗಿಸುವುದರ ಮೂಲಕ ಸಹೋದರ ಮಲ್ಲಣ್ಣ ಅಂಬಾಡಿಯವರು ಅತ್ಯುತ್ತಮ ಬಜೆಟ್ನನ್ನು ಮಂಡಿಸಿರುವುದರಿಂದ ನಾವೆಲ್ಲರೂ ಕೂಡ ಅವರಿಗೆ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದನೆ ಸಲ್ಲಿಸುವಂತೇಳಿ ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಅಭಿನಂದನೆ.
26ನೇ ಸಾಲಿನ ಬಜೆಟಿನ ಒಂದು ಅಧ್ಯಕ್ಷತೆ ವಹಿಸಿರುವಂಥ ಪುರಸಭೆ ಅಧ್ಯಕ್ಷರಾದಂಥ ಮಲ್ಲಯ್ಯ ಅಂಬಾಡಿಯವರೇ ಹಾಗೂ ಉಪಾಧ್ಯಕ್ಷರಾದಂಥ ಗೀತಾ ಶಿವರಾಜ್ ಬುಕ್ಕಣ್ಣವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಚೇತನ್ ಪಾಟೀಲ್ ಅವರೇ ಹಾಗೂ ಮುಖ್ಯ ಅಧಿಕಾರಿಗಳಾದಂಥ ನರ್ಸರೆಡ್ಡಿ ಅವರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ಪುರಸಭೆಯ ಎಲ್ಲ ಅಧಿಕಾರಿಗಳು, ಈಗಾಗಲೇ ತಮ್ಗೆ ಗೊತ್ತಿರುವ ಹಾಗೆ ಒಂದು ಮಸ್ಕಿಯ ಒಂದು 17 ಕೋಟಿಯ ಒಂದು ಬಜೆಟನ್ನು ಮಂಡಿಸಿದ್ದಾರೆ. ಈ ಬಜೆಟ್ ಉತ್ತಮವಾಗಿದ್ದು, ಅದರ ಜೊತೆಗೆ ವಿಶೇಷವಾಗಿ 4,50,000 ರೂಪಾಯಿ ನಿವ್ವಳ ಲಾಭವನ್ನು ತೋರಿಸೋದಕ್ಕೆ ನಮ್ಮ ಮಸ್ಕಿಯ ನಾಗರಿಕರ ಪರವಾಗಿ ಮತ್ತು ನಮ್ಮ ಸಿಬ್ಬಂದಿಯವರ ಪರವಾಗಿ ನೂತನ ಅಧ್ಯಕ್ಷರು ಆದ ಮೇಲೆ ಮಸ್ಕಿ ಕಾರ್ಯವೈಖರಿಗಳು ಮತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಗಮನ ಕೊಡುತ್ತಾ ಮತ್ತು ಅದರ ಜೊತೆಗೆ ಈ ಒಂದು ಸ್ವಚ್ಛತೆ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಮುಖ್ಯ ಅಧಿಕಾರಿಗಳಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರು ಇರ್ಬೋದು, ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ತರ ಈಗಾಗಲೇ ಎಲ್ಲ ಒಂದು ಬಜೆಟ್ ಬುಕ್ ನೋಡಿದಾಗ ಎಲ್ಲ ವಲಯಕ್ಕೆ ಸಮನಾಗಿ ಈ ಒಂದು ಬಜೆಟ್ ಅನ್ನ ಮಂಡಿಸಿದ್ದಾರೆ. ಎಲ್ಲರ ಪರವಾಗಿ ಅಧ್ಯಕ್ಷರಿಗೆ ಮತ್ತು ನಮ್ಮ ಪುರಸಭೆ ಆಡಳಿತ ವೃಂದಕ್ಕೆ ವಂದಿಸುತ್ತಾ ನನ್ನ
ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಧ್ವನಿ, ಇದು ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಧ್ವನಿ. ಪ್ರಜಾ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗವಾಗಿರುವ ಪತ್ರಿಕೆ ಮಾಧ್ಯಮವು ಇಂದು ರಾಜ್ಯದಲ್ಲಿ ಕೆಲ ಟಿವಿ ಪತ್ರಿಕೋದ್ಯಮಗಳು ಉದ್ಯಮವಾಗಿ ಮಾನವೀಯತೆಯನ್ನ ಮರೆಯುತ್ತಿರುವ ಹಲವಾರು ಮಾಧ್ಯಮಗಳ ನಡುವೆ ಮೌಲ್ಯಯುತವಾದ ಪತ್ರಿಕಾ ಧರ್ಮವನ್ನ ಪುನರ್ ಸ್ಥಾಪಿಸುವುದು ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯ ಮೂಲ ಉದ್ದೇಶವಾಗಿದೆ. ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವ, ಸಮಾನತೆಯನ್ನ ಸಾರುವ, ಭ್ರಷ್ಟಾಚಾರವನ್ನ ವಿರೋಧಿಸುವ, ತುಳಿತಕ್ಕೊಳಪಟ್ಟ ಸಮುದಾಯಗಳ ಧ್ವನಿಯಾಗಿ ಹಾಗೂ ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ದೇಶದ ಪ್ರಗತಿಗೆ ದುಡಿಯುವ ಮೂಲಕ ಸಂವಿಧಾನದ ಮೂಲ ಆಶಯಗಳನ್ನು ಉಳಿಸಲು ಪ್ರಯತ್ನಿಸುತ್ತಿರುವ ಮಾದರಿ ಪ್ರಯೋಗವೇ ಪ್ರಜಾ ಪ್ರತಿಧ್ವನಿ. ಇದು ಕರ್ನಾಟಕದ ಧ್ವನಿ, ಇದು ನಿಮ್ಮ ಧ್ವನಿ.